ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್ ರೀಪ. ನೋಡ್ರಿ, ನಿನ್ನೆಲ್ಲ ಸುಸ್ತಾಗಿ ಮಕ್ಕೊಂಬಿಟ್ಟಿದ್ವಿ ನಾವು. ಅದ್ರಾಗ ನಮ್ಮ ತಮ್ಮನ ಮಗ ಒಂದು ಮನ್ಕಂದೇ ಇಲ್ಲ ರೀ. ನಮ್ಮ ರಿಜ್ಜು ನಿದ್ದಿನೇ ಇದ್ದಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆತು ಹೇಳೋದು ನಮ್ಮದು. ಹೇಳ ಮಟ್ಟ ಅಂದ್ರೆ ಎದ್ದಾಡ್ರಿ ನಮ್ಮಂತ ಅಂಗಳ ಕಸ ಹೊಡೆದು ಬಂದ್ಲೆ, ಮತ್ತೆ ಇಲ್ಲಿ ಒಳಗಿನ ಹೊರ ತಾನೇ ಮಕ್ಕೋಬೇಕಿಲ್ವ ನೀನು ಸ್ವಲ್ಪ ಹೊತ್ತು? ನಿನ್ನೆಲ್ಲ ಸುಸ್ತಾಗಿದ್ರಿ.
ಅಲ್ಲಿ ಟೈಮ್ ಆಗಿತ್ತಲ್ಲ ಚೇಚಿ, ಹಂಗಾಗಿ.
ಇವಾಗ ಟೈಮ್ ಆದ್ರೆ ಮಾಡ್ಬೇಕು.
ಹೋಗಕ್ಕೆ ಒಂದು ಲೇಟ್ ಆಗತ್ತಂದ್ರೆ.
ಹ್ಞೂ.
ಅದಕ್ಕೆ ಇದ್ದೆ.
ಮಕ್ಕೊಂದಾರ ಇನ್ನ ಅವರೆಲ್ಲರ.
ಮಕ್ಕೊಂದಾರ, ಮಕ್ಕಲ್ ಬಿಡೋರು.
ಮಕ್ಕೊಂದಾರ.
ನಾವೇನು ಚಾ ಮಾಡ್ಕೊಂತ.
ಹ್ಞೂ, ಚಾ ಕಿಟ್ಬಿಡುವ. ಇಲ್ಲ, ಇಡ್ತೀನಿ ತಡಿ, ನಾ ಬಂದೆ. ನಾನು ಚಾಯ್ ಕಿಟ್ಬಿಡುವ ಅನ್ನಕತ್ತೀನಿ ನೋಡು. ಬಂತು ಬಂದೆ, ಮುಖ ತಕೊ ಬನ್ನಿ. ಇಲ್ಲಿ ಚಾ ಕಿಟ್ಟೆ ರೀ, ಸ್ವಲ್ಪ ಫ್ರೆಶ್ ಅಪ್ ಆಗ್ಬರ್ತೀನಿ ರೀ ನಾನು. ಇಲ್ಲೆಲ್ಲರಿಗೆ ಚಹಾ ಕೊಟ್ಟು ಆಮೇಲೆ ಕಡೆ ಉಪ್ಪಿಟ್ಟು ಇಟ್ಟಿವ್ರಿಪ್ಪ. ನಾಷ್ಟ ಜಲ್ದಿ ಬೇಕಂತಾರೆ. ನಮ್ಮ ತಮ್ಮನಾಗ, ದೊಡ್ಡ ತಮ್ಮನ ಕೇಳಕತ್ತಾನ ಈಗ ನಾಷ್ಟ. ಇಲ್ಲ ತಂದ್ರೆ ರಾತ್ರಿದ ಅನ್ನ ಸಾರು ಕೊಟ್ಬಿಡುವ ಅನ್ನಕತ್ತಾನವ. ಅದಕ್ಕೆ ಬ್ಯಾಡ ತಡಿಪ್ಪ, ಬಿಸಿದು ಉಪ್ಪಿಟ್ಟು ಮಾಡ್ತೀವಿ ಅಂತಂದು ಮಾಡಾಕತ್ತೈತಿ. ಇಲ್ಲಿ ನಮ್ಮ ಬಾಬಾರಿಗೂ ಚಾ, ಇದು ಚಹಾ ಕೊಟ್ಟಿರು, ಚಹಾ ಬಿಸಿಟ್ಟು ತಿಂದ್ರು. ಉಪ್ಪಿಟ್ಟು ಮಾಡೈತಿ ಈಗ ಅವ್ರಿಗೆ ಬಿಸಿ ಉಪ್ಪಿಟ್ಟು ಹಾಕ್ಬಿಡ್ಬೇಕಂತಂದು ನೀರು ಬಿಸಿ ಮಾಡಿ ಒಂದು ಬಾಟ್ಲಿ ಒಳಗೆ ಹಾಕ್ತೀನಿ ರೀ. ಈಗ ಉಪ್ಪಿಟ್ಟು ಹಾಕಿ ಕೊಟ್ಬಿಡನ್ರಿ ಎಲ್ಲರಿಗೂ. ಉಪ್ಪಿಟ್ಟು ಹಾಕಿ ಎಲ್ಲರೂ ಉಪ್ಪಿಟ್ಟು ನಾಷ್ಟ ಮಾಡಕತ್ರ. ನಮಗೆ ಈಗ ಬೆಳಿಗ್ಗೆ ಎದ್ದು ಹೋಗಲ್ಲ ಬಿಡು, ಟೋಸ್ಟ್ ತಿಂದ್ವಲ್ಲ, ಮುಗೀತು ಟೋಸ್ಟ್ ಚಾ. 12 ಗಂಟೆ ಮಟ್ಟ ಸೇರಿ ನಮ್ದು.
10 ಗಂಟೆ ಆಯ್ತು, ನಾಷ್ಟ ಬೇಕು.
ಹ್ಞೂ ಹೌದು, ಅವ್ನು ಗುಳಿಗೆ ತೊಗೊಂತ ಬಿಡು ಮತ್ತೆ, ಅದಕ್ಕೆ ಜಲ್ದಿ ಮಾಡಿರಿ. ಈಗ ಉಪ್ಪಿಟ್ಟು ಹಾಕ್ಬಿಟ್ರಿ ಎಲ್ಲರಿಗೂ, ರೆಡಿ ಹಾಕತ್ರಿ ಅವ್ರು ಊರಿಗೆ ಹೋಗಕ್ರಿ. ಹೋಗ್ತೀವ ಅಂತಂದು ಇರ್ವ ಅಂತ ಅನ್ನಕತ್ತೀನಿ ಒಂದು 2 ದಿನ ಇಲ್ಲ ಹೋಗ್ತೀವಿ ತಗೋ ಅಂತ ಅನ್ನಕತ್ತಾರ. ಮತ್ತು ನಮ್ಮ ಬಾಬಾರಿಗೆ ಈಗ ತೋರ್ಸ್ಕೊಂಬರಕ್ಕೆ ಹೋಗ್ಬೇಕೇನ್ರಿ ಅಮ್ಮ, ನಮ್ಮ ಮನೆಯವ್ರು ಹೋಗ್ಬೇಕಂದ್ರೆ ಅವ್ರು ಕೊಡ್ರಿ, ಹೋಗಿ ಬರ್ತಾರೆ ಅವರು. ನಾವು ಎಲ್ಲ ಸಾಮಾನು ರೀಪ ಎಲ್ಲಿ ಬೇಕು ಅಲ್ಲೇ ಇಟ್ಬಿಟ್ಟಿವಿ ಅಷ್ಟು. ಈ ಡಬ್ರಿ ಒಂದು ಮೇಲೆ ಇಡ್ಸ್ಬೇಕು, ದೊಡ್ಡ ಡಬ್ರಿ ಐತ್ರಿ, ತಾಟು ಗೀಟು ಎಲ್ಲ ಕೂಡಿ ಅಷ್ಟು ನಾವನ್ನ ಎತ್ತಿ ಬಿಡ್ಬೇಕ್ರಿ ಈಗ. ಹ್ಞೂ ಸರ್, ಓ ರೀ, ಟೋಸ್ಟ್ ಅದಾವಲ್ಲಮ್ಮ. ಅಯ್ಯೋ, ನಮ್ಮ ತಮ್ಮನ ಮಗ ನೋಡ್ರಿ, ಡ್ಯಾನ್ಸ್ ಮಾಡ್ತೀನಿ ಪುಪ್ಪು ಅಂದರಿ. ಹ್ಞೂ ಅಂತಂದು ವಿಡಿಯೋ ಹಿಡಿದ್ರ ಅಂದ್ರೆ ಈಗ ಮಾಡಕ್ಕೆ ಬರಂಗಿಲ್ಲ ಅಂತ್ರಿ. ಇದನ್ನ ಬಂದ್ ಮಾಡಿದ್ಮೇಲೆ ಮಾಡ್ತೀಯನ? ಇದನ್ನ ಬಂದ್ ಮಾಡಿದ್ರೆ ಮಾಡ್ತೀಯ ನೀನು? ಹ್ಞೂ, ಬಂದ್ ಮಾಡಿನ ತಗೋ, ಮಾಡು. ಬಂದ್ ಮಾಡಿದೆ. ರೆಡಿ ಆದ್ರಿ ನೀವು? ಎಲ್ಲಿ ಹೋಗ್ಬೇಕು ಈಗ? ಬಂಕಾಪುರದಾಗ ಯಾರ್ದಾರ? ಬಿಡನ್ ಕದ ಬಿಡು. ಯಾರ್ದಾರಲ್ಲ ಬಂಕಾಪುರದಾಗ? ಯಾರಿಲ್ಲ, ಮತ್ತೆ ಅಲ್ಲಿ ಅದಕ್ಕೆ ಹೋಗಿದಿ? ಬಿಡು, ಕದ ಬಿಡು, ದಾದಿ ಹೊಡಿತೋಡ. ಬಂಕಾಪುರ ಹೋಗಾನಂತವ. ಹ್ಞೂ, ಎದಕ್ಕೆ ಹೋಗಾನವ ಗೊತ್ತಿಲ್ಲ ನನಗೆ. ಯಾರಿಲ್ಲ ಅಂತ ಅಲ್ಲಿ, ಯಾರ್ದಾರಪ್ಪ ಅಲ್ಲಿ ಅಂತ ಹೇಳಿದ್ರ. ಹ್ಞೂ, ಇವ್ರು ನಮ್ಮ ಬಾಬಾ ಇದು ಉಪ್ಪಿಟ್ಟು ಒಲ್ಲೆ ಅಂತ ಹೇಳಿದ್ರು, ಹಾಗಾಗಿ ರವದ ಗಂಜಿ ಇದೆ, ಸಣ್ಣ ರವದ ಗಂಜಿ ಮಾಡಾಕತ್ತೀನಿ ರೀ. ಸ್ವಲ್ಪ ಉಪ್ಪು ಹಾಕಿ ಹಾಲು ಹಾಕಿ ಕೊಟ್ರೆ ಕುಡಿತಾರೆ. ರೆಡಿ ಆಗೇ ಬಿಟ್ರು. ಅದಾವ ಅಲ್ಲಿ ಕೆಳಗೆ, ನಾ ಕೊಡ್ತೀನಿ ತಡಿ, ತಡಿ ತೆಗಿತೀನಿ. ಅವ ಮಲ್ಲಿಕ ಉಣ್ ಬಾರ ಉಪ್ಪಿಟ್ಟು ಒಂದಿಟ ಒಳ್ಳೆ ಅಂತ ಉಪ್ಪಿಟ್ಟು ಉಣ್ಣಾಕ್ರಿ. ಮಸ್ತಾಗಿ ಅಲ್ಲಿ ಎಗ್ ರೈಸ್ ಗಿಗ್ರೈಸ್ ಬೆಳಿಗ್ಗೆ ಎದ್ದು ಪುರಿ ಗಿರಿ ಹೊಡಿತಾರ ಅಂಗಡಿ ಒಳಗೆ ಮಲ್ಲಿಕ. ಹಾಂ, ನೀನು 12 ಗಂಟೆಗೆ ಎದ್ದಿ ತಗೋಪ್ಪ. ಇವತ್ತು ನಾವು ಜಲ್ದಿನ ಮಾಡೀವಿ ಇವತ್ತು ನಾಷ್ಟ.
ಅಯ್ಯೋ ಅಯ್ಯೋ ತಾವಪ್ಪ
ನಡಿ.
ಕಡಸ್ಬಾರಪ್ಪ ನಿಮ್ಮ ಅಮ್ಮಾಗ.
ಏ, ಹಂಗ
ಅಯ್ಯ ಬೇಡಪ್ಪ ಬೇಡಪ್ಪ ಬೇಡಪ್ಪ.
ಅಯ್ಯ, ಜಂಪರ್ ಕೊಡ್ತೀನಿ, ಜಂಪರ್ ಕೊಡ್ಬೇಕು.
ಬೇಡ ಜಂಪರ್ ಬೇಡ. ಅಯ್ಯ ಕೊಡ್ಬೇಕು, ಬರೇ ಕೈಲಿ ಕಳಿಸ್ಬಾರ್ದು.
ಹಾಂ,
ಕಾರ್ಯ ಮಾಡಿದ್ಮ್ಯಾಗ ಬರೇ ಕೈಲಿ ಹೋಗ್ಬಾರ್ದು. ಅಯ್ಯಮ್ಮ, ನೀ ಹೇಳಿದ್ಗೇನಪ್ಪ? ಕಾರ್ಯ ಮಾಡಿಕ ಬರೇ ಕೈಲಿ ಹೋಗ್ಬಾರ್ದು, ತಗೊಂಡು ಹೋಗ್ಬೇಕು. ನೂಲಿಲ್ಲ ನೂಲ್ ಹೇಳಿ.
4 ಗಂಟೆಗೆ ಇರ್ತಾನ ರಾಜು?
ಹೋರಿ.
4 ಗಂಟೆಗೆ ಇರ್ತಾನ?
ಹಾಂ, 2 ತಾಸು.
ಹಾಂ,
2 ತಾಸು. ಮೊನ್ನೆ 2 ತಾಸನೇ ಬಂದಿರ.
ಹಾಂ. ಈಗ ಅಲ್ಲಿ ಹಾವೇರಿ.
ಅದ್ರೊಳಗೆ ಇನ್ನೊಂದು ಭಾರತ್ ಜೋಡೋಣ ಐತ್ರಲ್ಲ, ಅದು ದುಬಾರಿ ಐತ್ರಿ ಅದು ರೇಟ್.
ಹೌದಾ?
400 ರೂಪಾಯಿ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ.
ಒಂದು ತಪ್ಪಿ ಎರಡು ಮೂರಕ್ಕೆ ಐತ್ರಿ.
ಹೌದನ?
ಹೋಗ್ಬರಾ.
ಇದಕ್ಕೆ ಹೋದ್ರೆ ಮರ ಅಂದ್ರೆ ಒಂದು ತಾಸು ಮುಂಗಂಡು ಇರ್ತೀರಿ. ಮತ್ತು ಮುಂದೆ ಏನೇ ಕೆಲಸ ಸ್ವಲ್ಪ ನೋಡಿ ಸ್ವಲ್ಪ.
ಹೋಗ್ಬರ್ತೀಯ ಯಾರಿಜ? ಹಾಂ ಹಾಂ, ಬೇಡ, ಕೈ ಕೊಟ್ಟ.
ಇಲ್ಲ. ಹರಿಯಾದಕ್ಕೆ ಬರ್ತಾವ.
ಹ್ಞೂ, ಹೇಳಿಲ್ಲ, ಸಾಮಾಡಿದೆ ನಾನು, ಸಾಮಾಡಿದೆ ನಾನು ಅಂತಂದು,
ಹರಿಯಾದ ಬಂದು ಎಲ್ಲ ಕಡೆ ಬರ್ತಾವ. ಹಾಂ, ಒಂದು 130 ಕೆಜಿ, ಒಂದು 40 ಕೆಜಿ, ಒಂದು 90 ಕೆಜಿ.
ಸಾಮಾಡಿದೆ ಅಂತಂದು. ರೆಡಿ ಆದರೆ ನೀವು ಮಲ್ಲಿಕಾ. ಹಾಂ, ಮತ್ತು ಶಾಲಿಗೆ ಹೋಗಪ್ಪ, ನೆಟ್ಟಾಗ ಶಾಲಿ ಕಲಿ, ಕಾಲೇಜ್ ಕಲಿ ಅಂತ ಹೇಳ್ತಿರಲ್ಲ. ಮತ್ತು ಮ್ಯಾಗಿನ ಮತ್ತೆ ಹೆಂಗೆ ಹೇಳಕತ್ತಾನವ, ಯಾಕೆ ಹೊಂಟಿ ಬೇವು ನಾನು ನನಗಳು ಬರಕೈತಿ ಅಂತಂದು.
ಸ್ವಲ್ಪ ಇರ್ಲಿದ್ದ ತಗತೆ, ಇರ್ಲಿದ್ದ ತಗತೆ, ಹೆಂಗೆ ಆಗ್ಬೇಕು?
ಹೆಂಗೆ ಹೇಳ್ಬೇಕು?
ನೀ ಹಬ್ಬ ನಂಗೆ ನಾನು.
ಈಗ ನೀವು ಬೇಟೆ ಹೋಗಾರನ ಈಗ ನೀವು ಇಷ್ಟು ಮಂದಿ? ಹ್ಞೂ, ಬೇಟೆಗೆ ಹೋಗಿ ಬನ್ನಿ ಕೊಪ್ಪ ಹೋಗ್ಕನ ಈಗ ಅಜ್ಜನ ಜಾತ್ರೆಗೆ, ಮಂಜುನಾಥನ ಜಾತ್ರೆ ಐತೆ.
ಬತ್ಲಾ ಬತ್ಲಾ.
ಹಾಂ, ನಾ ಶಾಲೆ ಕಲೆ ಮುಂದೆ ನೋಡ್ತಿದ್ದೆ ನೋಡೋದನ್ನ.
ಸಾಕು.
ಹೋಗಿ ಬರ್ವಾ. ಹಾಂ,
ಅಲ್ಲಿ ಸಾಕು ಬಾ.
ಅನ್ನಕ್ಕೆ ಕೈಲಿನ ಹ್ಞೂ ತೊಗೊಂಡವ್ರಿ.
ಸಾಕು.
ಯಾರು?
ಇಲ್ಲ ಇಲ್ಲ.
ಇಲ್ಲ,
ಬಿರಿಯಾನಿ ಆಯ್ತು ಅಲ್ಲಿಗೆ.
ಬಿರಿಯಾನಿ ಯಾಕೆ ಇಲ್ಲ.
ಇದು ಒಗ್ಗರಣೆ ಅನ್ನ ಮಾಡ್ತೀಯಲ್ಲ, ಅದಕ್ಕೆ ಎಲ್ಲದಕ್ಕೂ ಬರ್ತೈತಿ.
ಹಾಂ,
ಪಲಾವಿಗೆ, ಒಗ್ಗರಣೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಬರ್ತೈತೆ ಅದು.
ಇವ ವಾರದಾಗ ನಿಮ್ಮ ತಮ್ಮ ಯಾವ ಸಲ ಮಾಡಿಸ್ತಾನೆ ಒಗ್ಗರಣೆ.
ಅಯ್ಯಪ್ಪ, ಎಸಿಡಿಟಿ ಆಕೈತೆ ಅದು. ಜಾಸ್ತಿ ಒಗ್ಗರಣೆ ಅನ್ನ ಚಲೋ ಅಲ್ಲ.
ಒಗ್ಗರಣೆ ಅನ್ನ ಒಗ್ಗರಣೆ ಅನ್ನ ಅಂತೇಳಿ ಮಂಗಾರಕ್ಕೊಮ್ಮೆ ಹೋದ ಅದು.
ಹ್ಞೂ ಹ್ಞೂ ಹೋಯ್ ಬರ್ರಿ.
ಬರೀರ್ತಲ್ವಾ?
ನೋಡ್ರಪ್ಪ.
ಹ್ಞೂ ಇವರು ರೆಡಿ ಆಗ್ಯಾರ್ರಿ.
ಗಾಡಿ ಏನೇ
ಇವರು ಹಡಗಲಿಗೇನ ಈಗ?
ಹಡಗ್ಲಿಗ ಆದ್ರ ಹಡಗ್ಲಿ, ಮತ್ತೆ ಇವ್ರನ್ನ ಬಿಟ್ಟು ದವಾಖಾನಿಗೆ ಹೋಗ್ಬೇಕಲ್ರಿ.
ಆಮೇಲೆ
ಅದ ಹಡಗ್ಲಿಗೆ ಹೋಗ್ರಿ ನೀವು ಸೀದಾ, ಹೌದಿಲ್ಲ? ಹಡಗ್ಲಿ ಹೋಗಿ ಅವ್ನು ತೋರಿಸ್ಕೊಂಡು ವಿಟ್ಲಾಪುರಕ್ಕೆ ಹೋಗಂತಂತ್ರಿ.
भले आगे फोन बात।
ಹಾಂ, ಒಂದಿನ ಎರಡು ದಿನ ಏನು ಸಲ್ಲಿದೆ ನಡೀತು ತಗೋ, ಇರೋಲ್ದಕ್ಕೆ ಮತ್ತೆ ಮಾಡ್ಕ.
ನಾ ಇಲ್ಲೇ.
ಬಂದ್ರನ್ವಾ?
ಹಾ ಅಪ್ಪ, ಕರ್ಕೊಂಡ್ ಬಂದ್ ನೋಡ.
ಹಾಂ, ಮುಂತಾರಿ ಅಕ್ಕನ ಸಾಮಾನು ಕುತ್ಕೊಂಡಿದ್ರು, ರೆಡಿ ಆಗಿದ್ರ ಅವ್ರು ಮತ್ತೆ ಸುಮ್ಮನೆ.
ಹ್ಞೂ, ನಾಷ್ಟ ಮಾಡಿದ್ನೆ ನಾನು.
ಹಾಂ
ಆಯ್ತು, ಫೋನ್ ಹಚ್ಚಿದ್ರೆ ಲಘು ಬರವ, ಬಿಸಿಲಾಕತ್ ಹೋಗಾಕ ಅಂತೇಳಿ.
ಹಾಂ ಹ್ಞೂ ಹಂಗೆ ಅಲ್ಲ ಸಿಗೋದು ದವಾಖಾನೆ ಕರ್ಕೊಂಡು ಹೋಗ್ಬೇಕಂತ ಮಂಗ್ಳೂರಿಗೆ, ಹಂಗಾಗಿ ಹೋಗ್ಬೇಕಂತ.
ತಡಿವ, ನಾಷ್ಟ ಮಾಡಾಕತ್ತೀನಿ, ನಾಷ್ಟ ಮಾಡಿ ಕರ್ಕೊಂಡ್ ಬರ್ತೀನಿ ಅಂತೇಳಿ ಕರ್ಕೊಂಬಂದ್ರು. ಹಾ, ಮಂಗ್ಳೂರ್ಗೆ ಹೊಂಟ್ರ?
ಹ್ಞೂ, ಅವ್ನ ರಾಜ ಮಂಗ್ಳೂರಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದಂತ, ಮಂಗ್ಳೂರಿಗೆ ಹೋಗ್ತಾರಂತ.
ಹೌದು. ಹ್ಞೂ,
ಏ ಅವ್ನ ಕಾಲು ನೋವು ಇವ ಕಡಿಮೆನ ಆಗಲ್ಲಲ್ಲ ಅವು.
ಅಲ್ಲ ಕಡಿಮೆ ಆಕತ್ತಪ್ಪ ಅವ್ರಿಗೆ ಮಂಗ್ಳೂರಿಗೆನ ಹೋದಾಗನ.
ಹ್ಞೂ ಹಂಗಾಗಿ ಹೋಕ್ಕಿವಿ ಅಂತಂದು ಅಕ್ಕಗೆ ಫೋನ್ ಹಚ್ಚಿದ್ರು.
ಇವ್ರು ಹೋದ್ರ, ನಾವ್ರು ಹೋದ್ರ.
ಹೋದ್ರು ಅವರು, ಹೋದ್ರು.
ನೀನ್ ಎಡ ಮನೆ ಗಿಜಿ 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 ಅನ್ನಕತ್ತೈತಿ.
ಹ್ಞೂ, ಅವನು ಹರಪನಹಳ್ಳಿ ಹೋಗ್ಬೇಕು, ಹರಿಹರಕ್ಕೆ ಹೋಗ್ಬೇಕು ಅವ.
ರಾಜುಬಾಯ್.
ಹ್ಞೂ ಹ್ಞೂ ಮನೆ ಗಿಜಿ ಜನ ಆಯ್ತು ನಿನ್ನ ಇಷ್ಟೊತ್ನ್ಯಾಗ. ಎಲ್ಲಾರು ರಾತ್ರಿ ಹೋಗಿದ ಮೇಲೆ ಆಲೆ ಬಡ ಬಡ ಅನ್ನಕತ್ ಮನೆ. ಏನು ಫಂಕ್ಷನ್ ಇತ್ತಂದ್ರೆ ಹಂಗಮ್ಮ ಅದು. ಕೊಡಮ್ಮ ನೀರು ಕೊಡು.
ಯಾಕೆ ಕೆಮ್ಮತ್ತಾಳೆ?
ಹ್ಞೂ ಇಲ್ಲಿ ಕ್ಲೈಮೇಟ್ ಚೇಂಜ್ ಆಗಿತ್ತು ಇದು. ಒಮ್ಮೆ ದೊಮಕ್ಲೆ ಬರಕತ್ತ ಎಲ್ಲರಿಗೂ ಜ್ವರ ನೆಗಡಿ. ಇವಾಗ ಇಲ್ಲಿ ಬಿಸಿ ಅನ್ನ ಮಾಡಿ ಊಟಕ್ಕೆ ಕೊಡ್ತೀರಿಪ್ಪ. ಇವನು ಗುಳಿಗೆ ತೊಳೋದವ್ರಿ, ಇವೊಂದು ಹೊಡ್ಬೇನ್ರಿ ನಮಗ.
ಇಲ್ಲ ಬಿಡು, ಮಾಡಿದೆ.
ಮನೆ ಬಿಟ್ಟು ಬರಂಗ ಆಗಲ್ತ.
ಹಾ, ಹೋಗ್ಬರ್ರಿ.
ಬರ್ರಿ ಮತ್ತೆ.
ಬರ್ಲೇ ಮಲ್ಲಿಕಾ.
ಅಲ್ಲ ಅಕ್ಷಯ್, ಹೋಯ್ ಬರ್ರಿ.
ಪುಪ್ಪಗ್ ಸಲಾಮ್ ತಗೋಬಾರಪ್ಪ.
ಅಪ್ಪ ಯಪ್ಪ ಬೇಡ ಚಿಗಿಯ. ಬಾ ಮಲ್ಲಿಕ, ಬಾ ಮಲ್ಲಿಕ. ನಮ್ಮ ಮಲ್ಲಿಕ ದೊಡ್ಡವ ತಾನ ಬರ್ತಾನ, ತಾನ ಹೋಗ್ತಾನ.
ಇನ್ನೊಂದ್ 2 ವರ್ಷ.
ಬ್ಯಾಡ್ಲೆ ಸೇರ ಕಾಯ. ಅಯ್ಯೋ ಅಯ್ಯೋ, ತಲೆ ಹೊತ್ಕೊಂಡ. ಹೋಯ್ ಬಸ್ ಮೇರ ಚಂದ ಹೋದ. ಹ್ಞೂ
तेरा नाम लेगा ना मैंने।
ಲೇಖ ಅಂತ छोड़वा ಪುಪ್ಪಗ್ ನಾಮ.
ಹೋಗಿ ಬರ್ರಿ ಅವ.
हूँ चाचा, अभी किस टाइम करते देखो.
<laughs>
आओ भी अर्शिया जाका तो मेरा बहुत नजर है अर्शिया.
ಹ್ಞೂ ಈಗ ಅರ್ಷಿಯಾಗ ಬಂದಂತ ಡ್ರೆಸ್ ಕಲೆಕ್ಷನ್ ಮಾಡನ್ರಿ. ಈಗ ನಮ್ಮ ಅಪ್ಪ ಬಂದಾರಿ, ಸನಾ ಬಂದಾರ್ರಿ ಅವ್ರಿದ್ರಿಗೆ.
ನೀ ಬಗ್ಗೆ ತಗೋ ಅರಿಪ.
ಅರೆ
ಇಲ್ಲ, ಇದು ಕಾಣತಿಲ್ಲ ಅದ, ಈಗ ಕಾಣದ.
ಸನ ಬಂದ ಅಂದಿ ಮತ್ತೆ ಸನ ಎಲ್ಲಿದ ನೋಡ್ಬೇಕು. ಬೇಡ, ನಮ್ಮ ಫ್ರೆಂಡ್ಸ್ ಇದ್ದಾರೆ. ಇದು ನೋಡ್ರಿಪ್ಪ.
ಇದು ಯಾರು ಕೊಟ್ಟಿದ್ರಿ?
ಅಯ್ಯೋ, ಇದು ನಮ್ಮ ಸ್ಪೆಷಲ್ ಚೆನ್ನಾಗೈತ್ರಿ ಇದು.
ಮಸ್ತ್ ಐತಲ್ಲ.
ಇದಕ್ಕೆ ರಂಜಾನಕ್ರಿ ನನಗೆ ಕೊಟ್ರಿ ಸೀರೆ.
ನೀವು ಕೊಟ್ಟಿಲ್ರಿ, ಅರ್ಶಿ ಕೊಟ್ಟೈತಿ.
ಏಯ್, ನನಗ ಕೊಟ್ಟಾರ್ರಿ.
ಅರ್ಷ ಕೂತಾಳ ನೋಡ್ರಿ ಇಲ್ಲಿ.
ಏನ್ರಿ ಅಪ್ಪ,
ಅರ್ಶಿ ಮಕ ನೋಡಿ ಒಳ್ಳೈತಿ.
ಇದು ನಮ್ಮ ಅಪ್ಪ ತಗೊಂಬಂದಿದ್ರಿ ಅರ್ಶಿಯಾಗ್ರಿ.
ಮಸ್ತ್ ಮುಚ್ಚೈತಲ್ರಿ.
ಮತ್ತು ನನಗೆ ಅಯ್ಯೋ ಮಸ್ತ್ ಐತ್ರಿ ಸೀರೆ, ಚಂದ ಐತ್ರಿ ಅದು.
ನಾ ಭಾರಿ ಐತಲ್ಲ ಸೀರೆ.
ಹಾಂ, ವರ್ಕ್ ಭಾಳ ಐತಪ್ಪ ಅದ್ರಾಗ.
ಕಪಡ ಬೇಕಂದ್ರೆ ಹೊರಗೆ ಭಾಳ ಬರುತ್ತೆ.
ಅದು ವರ್ಕ್ ಭಾಳ ಐತ್ರಿ ಮತ್ತು ಅರಿಬಿನೂ ಮಸ್ತ್ ಐತ್ರಿ ಅದು.
ಹೌದು, ಅರ್ಬಿನೂ ಮಸ್ತ್ ಐತಿ.
ನೋಡ್ರಿ ಹೆಂಗೈತಿ ಡಿಸೈನ್.
ಬಪ್ಪು ತಂದಿದ್ದನ ಅದು.
ಹ್ಞೂ,
ಹಾಂ, ಅವ್ರ ಪುಪ್ಪು ತಗೊಂಬಂದ್ರಿ. ಇದು ನಮ್ಮ ತಮ್ಮ ತಗೊಂಬಂದಪ್ಪ.
ಹ್ಞೂ
ಇದು ಚಂದ ಐತಲ್ರಿ ಅದು.
ರಾಜು ತಗೊಂಡಿದ್ದು. ಹಾಂ, ಅದು ಮಸ್ತ್ ಆಗೈತೆ ನೋಡಿ.
ಚಂದ ಐತ್ರಿ.
ಉಲ್ಟಾ ಮಾಡ್ಸಿರ್ನ ಇದನ್ನ?
ನೀ ಎಂಥದೈತಿ ಎಂಥದೈತಿ ಅಂದಿ.
ಹ್ಞೂ ರೀ, ನಾನು ಹಸಿರು ತಗೊಂಬಂದು.
ಹಾಂ,
ಮಸ್ತ್
ಉಲ್ಟಾನ ಮಾಡ್ಸೈತಿ.
ಹಾಂ, ಉಲ್ಟಾ ಐತ್ರಿ.
ಕಲ್ ಮೈಸ್ ಮಾಡಿಸೋದು.
ಹ್ಞೂ
ಎರಡಾದನ ಈಗ
ಯಾಡ.
ಹ್ಞೂ ಎರಡು ಸೀರೆ ಆದ್ರಿ. ಇದು ಈಕಿ ಸರಿ ತಗೊಂಬಂದ್ರಿ ಅದು.
ಪರ್ವಿನ್ ತಗೊಂಡಿದ್ದೆ ಅದಿಲ್ರಿ.
ಹ್ಞೂ ರೀ,
ಹಾಂ, ಇದು ಕಾಟನ್ ಡ್ರೆಸ್.
ಚಂದ ಐತಿ, ಕಾಟನ್ ಡ್ರೆಸ್.
ಕಾಟನ್ ಡ್ರೆಸ್ ಡೈಲಿ ಉಡಾಕ ಚಲೋ ಅಪ್ಪ ಅವು.
ಹ್ಞೂ,
ಹ್ಞೂ
ಇದು ನಿಮ್ಮ ಅಕ್ಕ ತಗೊಂಬಂದಿದ್ರಿ ಅದು.
ಇದು ಯಾರು ತಂದಿದ್ದೆ? ನಮ್ಮ ಅಕ್ಕ ತಗೊಂಡ್ರಿ, ಬೆಂಗಳೂರಾರ ಅಕ್ಕ ರೀ,
ಹ್ಞೂ ಹಾಂ, ಬಾಂಬೆದ್ರಿ.
ಬಾಂಬೆದಾಗ ಬೇ,
ಬಾಂಬೆದಾರ ಅಕ್ಕ.
ಹಾಂ,
ಹೌದು.
ಬಾಂಬೆದಾಗ ಅಕ್ಕ.
ನಿವೇದಿತಾ ಮೇಡಮ್ ಅವ್ರು ತಗೊಂಬಂದ್ರಿ ಅದು.
ಹ್ಞೂ, ನೇದತ್ತ ಮೇಡಮ್ ತಂದಿದ್ದು.
ಇದು ಮುಂತಾರ ಅವರ್ ತಗೊಂಬಂದಿದ್ರಿ.
ಹಾಂ,
ಹ್ಞೂ, ಇದು ನಮ್ಮ ನಜ್ಮಾ ತಗೊಂಬಂದಿದ್ರಿ ಅವ್ರ ತಂಗಿಗೆ.
ಇದು ನಜ್ಮಾನೇನ್ರಿ?
ಹ್ಞೂ ರೀ, ಚಂದ ಐತಲ್ರಿ ಕಲರ್ ಅದು.
ಹ್ಞೂ, ಮಸ್ತ್ ಐತೆ ನೋಡ್ರಿ. ಕಲರ್ ಕಲರ್ ಮಸ್ತ್ ಐತೆ ನೋಡ್ರಿ.
ಹ್ಞೂ, ಇದು ನಮ್ಮ ಶೋಗತ್ ಬೇರೆ ತೊಗೊಂಬಂದಿದ್ರಿ ಸೈರಾಪ ರೀ, ಅವ್ರು ತೊಗೊಂಬಂದ್ ನೋಡಪ್ಪ.
ಹ್ಞೂ ಹ್ಞೂ, ಅವ್ರು ತೊಗೊಂಡಿದ್ರಿ ಇದು. ಎಲ್ಲೆಲ್ಲ ಹೆಂಗೆ ಹೆಂಗೆ ಮಡಚಿಟ್ಬಿಟ್ರಿ
ಇವು ಐಕಿ ಬಿಚ್ಚಿದ್ಲು ವರ್ಷ ರೀ ಅದನ್ನ.
ದಾ.
और सामने इधर या ऊपर है.
ಇದ್ರ ಕೊಳ್ಳ ಪಳ್ಳ ಎಲ್ಲ ಹೆಂಗೆ ಹೆಂಗೆ ಮಾಡ್ರಿ, ಹೆಂಗೆಂಗಿಲ್ಲ.
ಚಂದ ಇದೆ ಅಂಗಿ.
ಚಂದ ಐತಿ, ಮಸ್ತ್ ಐತೇನ್ರಿ ಇದು.
ಚಂದ ಐತಿ ಇದು, ಮಸ್ತ್ ಐತಿ ಇದ್ರ ಇದು. ಹೆಂಗೆ ಮಡ್ಸಿರೇನ್ರಿಪ್ಪ ನಾ?
ಅವ ಅರ್ಬ್ಯಾಗ ಭಾಳ ಶಾಣೆ ಅದನ್, ಮಸ್ತ್ ಆರತ್ತದ.
ಹೌದ್ರಿ, ಒಟ್ಟ ಫೇಲ್ ಆಗಲ್ಲ ನೋಡ್ರಿ ತಮ್ಮ.
ಹ್ಮ್, ಅದ ಹೇಳೇ ನಾನು ಈ ಸಲ ರಂಜಾನಕ್ಕೆ ಕರ್ಕೊಂಡು ಹೋಕ್ಕೇನಪ್ಪ ಅಂತ.
ಮತ್ತೆ ರಂಜಾನ್ ಕರ್ಕೊಂಡಕ್ಕೆ.
ಹ್ಞೂ, ಇವನು ಸವಾಲಿಗೆ ಹಚ್ತಾಳ.
ಇದು ನಮ್ಮ ಸಣ್ಣ ಅಳಿಯಾರ್ ತಗೊಂಬಂದಿದ್ರಿ.
ಯಾರ್ರಿ?
ಸಣ್ಣ ಅಳಿಯ ಸಣ್ಣ ಮಗಳು ತಗೊಂಬಂದಿದ್ ನೋಡ್ರಿ.
ಸಫಿಯಾರ್ರಿ?
ಸೋಫಿಯಾ,
ಹಾಂ, ಸೋಫಿಯಾರ್ ತಗೊಂಬಂದಿದ್ರಿ.
ಹ್ಞೂ, ಚಂದ ಐತಿ ನೋಡ್ರಿ ಇದು.
ಹ್ಞೂ, ಇದು ನಮ್ಮ ದೊಡ್ಡ ಬಾವಾರ್ ತಗೊಂಬಿದ್ರಿ, ನಮ್ಮ ಜೇಟ್
ಸೋಫಿಯಾ.
ಹ್ಞೂ, ಜೇಟ್ ಅವ್ರು.
ಅವ್ರು. ಎಲ್ಲಿಯಾರ್ರಿ? ಗೊಬ್ಬರ ಕೊಪ್ಪದ ಬೇಜಾನ್ ತಗೊಂಬಂದಿದ್ರಿ ಅದು.
ಹೌದೇನ್ರಿ?
ಹ್ಞೂ ಹ್ಞೂ
ಇದು ಮಸ್ತ್ ಐತಲ್ರಿ, ಮಸ್ತ್ ಐತಿ ನೋಡ್ರಿ ಇದು.
ಮಾಮೂದ್ ತಂದಿದ್ದನ.
ಸೇಮ್ ಇನ್ನೊಂದು ಮಾತಾಡ್ರಿ ಅಂತದ, ಏನು ಫರಕಿಲ್ಲ,
ಹೌದಾ?
ಹ್ಞೂ, ಮಾಮೂದ್
ಹ್ಞೂ,
ಕಲರ್ ಅಷ್ಟ ಫರಕ್ ಐತಿ.
ತಂದಿದ್ದ.
ಚಂದ ಐತಿ ನೋಡ್ರಿ ಇದು.
ಹಾಂ, ಇದು ನಮ್ಮ ರೇಷ್ಮಾ ಅಪ್ಪ ಮಗಳು ತಗೊಂಬಂದಾರ ನೋಡ್ರಿ, ಪ್ರೀತಿ ಮಗಳ್ರಿ.
ಹ್ಞೂ, ಹೌದು ನೋಡ್ರಿ, ಚಂದ ಐತಿ ನೋಡ್ರಿ ಇದು.
ಇದು ನೋಡ್ರಿ ಸೇಮ್ ಐತಿಲ್ರಿ ಇದು. ನಮ್ಮ ಸದ್ದಾಮ್ನಾರ ತಗೊಂಬಂದ್ರಿ ಇದು, ನಮ್ಮ ಮಮತಾ ಅಪ್ಪಾರ.
ಹೌದು ನೋಡ್ರಿ, ಸದ್ದಾಮ್ರ ಏನ್ರಿ?
ಹ್ಞೂ ರೀ. ಹ್ಞೂ,
ಚಂದ ಐತಿ ನೋಡ್ರಿ ಇದು.
ಚಂದ ಐತಿ ಇದು.
ಡ್ರೆಸ್ ಜಗ್ ಬಂದವನ?
ಡ್ರೆಸ್ ಇರೋದು ಅಷ್ಟು. ಇದು ನಮ್ಮ ಸಣ್ಣ ತಂಗಿ ತಗೊಂಬಂದ್ರಿ, ಸುಮನ್ ತಗೊಂಬಂದಿದ್ರಿ.
ಹ್ಞೂ ಹ್ಞೂ, ಸುಮನ್ ತಂದನ್ರಿ ಅದನ್ನ?
ಹ್ಞೂ
ಹಾಂ,
ಚಂದ ಐತೆ ಹಸಗದ.
ಹ್ಞೂ, ಇದು ನಮ್ಮ ನಸುಂದ್ರಿ, ನಸರಿನಂದು.
ಮಸ್ತ್ ಐತಿ ತಗೋನಿ.
ಹಾಂ ರೀ.
ಹಾಂ, ಇದು ಚಂದ ಐತಿ.
ನಸಗನ್ ಬಾನು.
ಇವು ಸೀರೆ ಇಲ್ಲೇ ಓಣಿ ಒಳಗೆ ಬಂದಿದ್ರಿ.
ಹ್ಞೂ.
ಉಣ್ಣ ಕೊಟ್ರೇನ್ರಿ ಅವನು?
ಹಾಂ, ಓಣ್ಯಾಗ ಬಂದಿದ್ರಿ ಇವು ಸೀರೆ ಎರಡು ರೀ.
ಹ್ಞೂ, ಚಲೋ ಆತ. ಇದು ಒಂದು, ಇದು ಮಸ್ತ್ ಐತಿ ನೋಡ್ರಿ ದಿನ ಉಟ್ಕೊಳಕ್ಕೆ.
ಆಮೇಲೆ ಕಡೆ ಇದು ನಮ್ಮ ಜಯರ ಅವ್ರ ಅತ್ತಿಯವ್ರು ತೊಗೊಂಬಂದಿದ್ರಿ ಇದು ಈ ಸೀರೆ.
ಹ್ಞೂ ಹ್ಞೂ, ಇದು ಚಲೋ ಐತಿ.
ಹ್ಞೂ ರೀ. ಆಮೇಲೆ ಕಡೆ ನಮ್ಮ ಜಯರ ಅರ್ಶಿಯಾಗ ಚೈನ್ ತೊಗೊಂಬಂದಾಳ್ರಿಪ್ಪ.
ಚೇನ್ ತಗೊಂಡ.
ಹಾಂ,
ಹ್ಞೂ, ಡ್ರೆಸ್ ಎಷ್ಟು ಬಂದವು ರೀ?
ಎಷ್ಟದ ನೋಡಪ್ಪ, ನಾವು ಹೆಣ್ಸೆ ಇದಕ್ಕರೆ ಹೇಳ್ಬೇಕಂದ್ರೆ
1 2 3 4 5 6 7 8 9 10.
10.
10 ಡ್ರೆಸ್ ಬಂದ ನೋಡ್ರಿ.
ಹ್ಞೂ, 10 ಡ್ರೆಸ್ ಬಂದವು.
10 ಡ್ರೆಸ್ ಬಂದವು,
ಸೀರೆ ರೀ 3 4 5 6 ಸೀರೆ ಬಂದವನ್ರಿ.
6 ಸೀರೆ ಬಂದವು.
ಹ್ಞೂ, ಆಮೇಲೆ ಕಡೆ ಬೆಳ್ಳಿ ರೀ.
ಬೆಳ್ಳಿ ಬಂದೈತಿ, ಚಂದ ನೋಡ್ರಿ.
ಹಾಂ, ಚಂದ ಅದಲ್ರಿ.
ಕಲರ್ ಮಸ್ತ್ ನೋಡ್ರಿ.
ಅದಕ್ಕೆ ಇಂಥವು ಹೊಲ್ಸರು ಕಾಟನ್ ಇದು ಡೈಲಿ ಉಡಾಕನು ಚಂದ ಕಾಣಿಸ್ತಾವು. ಅವೆಲ್ಲ ಮೊದ್ಲಿನವೆಲ್ಲ ಬಿಟ್ಬಿಡ್ರಿ ಅಂತ ಹೇಳಕತ್ತೀನಿ ರೀ ಅವ್ರಿಗೆ. ಚಂದ ಅದಪ್ಪ, ಒಡ್ನಿ ಚಲೋ ಅದಾವ್ರಿ ಅವು.
ಚಂದ.
ಅವೆರಡು ಸೇಮ್ ಬಂದಾವೇನು ಮಮ್ಮಿ?
ಇದು ಡಿಸೈನ್ ಮಸ್ತ್.
ಹಾಂ, ಸೇಮ್ ನೋಡ್ರಿ, ಹೇಳಿ ತೊಗೊಂಬಂದಾರ ಅನ್ನಂಗೆ ಅದ ನೋಡಿ ಇವೆರಡು.
ಹ್ಞೂ, ಹೌದು.
ಇದು ಆರಿಫ ಚಂದ ಕಾಣಿಸುತ್ತೆ, ಇದು ಅರ್ಶಿಯಾಗ.
ಚಂದ ಕಾಣುತ್ತೆ.
ಇಬ್ರು ಒಂದೊಂದು ರಂಜಾನ್ ಮಕ್ಕಳು ಬಿಟ್ರು ಅಂತ ಹೇಳಿ.
ಚಲೋ ತಗೋರಿ.
ಹಾಂ.
ಅದು ದೊಡ್ಡಪ್ಪಂದೊಂದು,
ಅದು ಮಸ್ತ್ ಅದ.
ಹಾಂ, ಅದು ದೊಡ್ಡ ಒಂದೊಂದು.
ಅದು ದೊಡ್ಡ ಒಂದೊಂದು, ಅಲ್ಲಿ ಮಮತಾಂದೊಂದು, ಮಾಮೂದೊಂದೊಂದು.
ಹಾಂ ರೀ, ಹಾಂ ರೀ.
ಚಂದ ಅದಾವ ಇವು.
ಹ್ಞೂ, ಚೆನ್ನಾಗದ.
ಇದು ಕಾಟನ್.
ಹ್ಞೂ, ಅದು ಕಾಟನ್ ಐತ್ರಿ. ಇದು ಕಲರ್ ನಾವು ಇದ್ರದ್ದು ಸೀರೆ ನೋಡಿದ್ರೆ ಇಂಥದ ಕಲರ್ ಇರ್ತದಿಲ್ಲ ಅದು ಮಡಿದು ನೋಡಿದ್ವಲ್ಲ ಮಡಿ, ಈ ಥರ ಕಲರ್ ಐತದು.
ಈ ಥರ ಇತ್ತು. ಕಲರ್ ಮಮ್ಮಿ. ಈ ಥರ ಕಲರ್ ಇತ್ತು.
ಬಂದಿದ ಮೇಲೆ ಬೇಕತ್ತಾರ ಇವ್ರು, ಬರೇ ಒಂದ ಕಲರ್ ತಗೊಂತೀರಿ ಅಂತ ಹೇಳಂದ ಏನು.
ಮತ್ತು ನಿಮ್ದೆಲ್ಲ ಒಂದಾತ ಬಿಡ್ರಿ, ನೀವು ಒಂದ ಒಂದು ಕಲರ್ ತೊಗೊಂಡ್ಬಿಡ್ತೀರಿ.
ಇಲ್ಲ ಇಲ್ಲ, ನಿಮ್ದು ಎಲ್ಲ ಗಟ್ಟಿ ಶರೀರ ನೀವು ಮಾಡ್ಬೋದು, ನೀವು ಮಾಡ್ಕೊಳತ್ತೀರ.
ಬರೇ ಗುಲಾಬಿ ಇಲ್ಲ ಪಿಂಕ್,
हाँ
ನಿಮ್ದೆಲ್ಲ
ಪಿಂಕ್ ಬೇರೆ ಗುಲಾಬಿ ಬೇರೆ ಅನ್ರಿ ಮತ್ತೆ.
ರಾಣಿ ಪಿಂಕ್, ಅದ ಪಿಂಕ್ ಕಲರ್.
ಶರೀರ ನಿಮ್ಮದು ನೀವು
ಹ್ಞೂ,
और
ಯೂಸ್ ಮಾಡ್ಕೊಳತ್ತೀರಿ ಅಷ್ಟೇ.
ಚಂದ ಐತಿ ನೋಡ್ರಿ ಅದು ಕಲರ್, ಮಸ್ತ್ ಐತಿ.
ಕಲರ್ ಇದು ಸಪ್ಯಾನ್ ರೀ, ಚಂದ ಐತೆ ನೋಡ್ರಿ.
ಹಾಂ, ಸಪ್ಪೆ ಅಂತ್ರಿ ಇದು.
हेलो
ಏನು ಚಿಕಿತ್ಸೆ ತಿಂದು ಏನಾಗಲ್ಲ ನಿಮಗೆ.
ಸಪ್ಯಾನ್ ಸೆಲೆಕ್ಷನ್ ಮಸ್ತ್ ಇರ್ತೈತಿ.
ಮಸ್ತ್ ಇರ್ತಾವ್ರಿ ಆಕೆ, ಚಂದ ಇರ್ತಾವ.
ಒಂದು ಆನಿ ಪೊಲೀಸ್ ಅಂದ್ರೆ ಬೇರೆ ನಿಮ್ದಂಗೆ ನೀವು ಹಾಳು ಮಾಡ್ಕೊಳತ್ತೀರಿ.
ಮತ್ತು ಸುಷ್ಮಾ ಒಡ್ನಿ ಕಸ
ಎಷ್ಟು ಅರ್ಶಿಯಾಗ ಇವು ಬಂದ ನೋಡ್ರಿಪ್ಪ ಗಿಫ್ಟ್ಗಳು.
ಹೊಸಲ ಆಯ್ತಾ?
ಮೆತ್ತಗ ಅನ್ನ
ಕಾಟನ್ ಬಂದಿಲ್ರಿ ಇದು, ಮೆತ್ತಂದ್ರೊಳಗೆ ಬಂದವ್ರಿ.
ಕಾಟನ್ ಇಲ್ರಿ, ಚಲೋ ಐತಿ ನೋಡ್ರಿ ಒಡ್ನಿ, ಸಾಫ್ಟ್ ಐತಿ.
ಹ್ಞೂ, ಮಸ್ತ್ ಐತ್ರಿ.
ये कौन है मैं
ಬಾಬಿ ಲೆಕ್ಕಂಗತ್ತವ.
ರೇಷ್ಮಾ ಆಪರ್ ತೊಗೊಂಬಂದಾರಿ. ಪ್ಯಾಂಟ್ ರೀ ಇಂಥದ್ದು ಐತೇನ್ರಿ ಅದ್ರಾಗ?
ಪ್ಯಾಂಟ್
क्या
ಹಾಂ, ಇದೈತೆ ನೋಡ್ರಿ ಪ್ಯಾಂಟ್.
ಇಂಥದ್ದು ಇಲ್ರಿ, ಇಲ್ಲ ಐತಿ ನೋಡ್ರಿ. ಇದು ಪ್ಯಾಂಟ್. ಪ್ಯಾಂಟ್ ಒಳಗೆ ಗಂಜಿ ಭಾಳ ಐತಿ.
ಗಂಜಿ ಇರ್ತೈತಿ, ಹೌದು ರೀ.
ಕಾಟನ್ में ऐसा
ಹೌದು ಹೌದು,
ನಮ್ಮ
ಚಂದ ಅದ ರೀ.
ರಾಮ ಇತ್ತು ಬಂಗಾರ
ಏ ಮಸ್ತ್ ಐತ್ ಬಿಡ್ರಿ ಜಂಪರ್. ಈ ಡಿಸೈನರ್ ಐತಲ್ರಿ.
ಜಂಪರ್ ಬಾರಿ ಬಂದೈತೆ ನೋಡ್ರಿ.
ಅದನ್ನ
ಹೌದನ?
ಆಪ ತಗೊಳದಂದ್ರೆ ಏನು ಕಡಿಮೆ ಏನ್ರಿ ಅದು?
ನೋಡ್ಬೇಕಲ್ಲ, ಕಡೆಗೆ ಯಾರಿದ್ರ ಕಡೆಗೆ ತೊಗೊಂಬರ್ದು.
ಹಾಂ.
ಅದಕ್ಕೆ ನಿಮ್ ಗಬ್ಬಕನ ಹುಟ್ಟಿರಲ್ಲ,
ನಾ ಉಟ್ಕೋಬೇಕಂತ ಉಡ್ಸಿಲ್ಲ ಅದನ್ನ.
ನಿಮ್ಗೆ ಎಷ್ಟು ಕೊಟ್ರೆ ಕಡಿಮೆನ ಬಿಡ್ರಿ.
ಹಾಂ, ನಮ್ಮ ಅಪ್ಪನ ತೊಗೊಂಬಂದು ನಾವು ಉಟ್ಕೋಬೇಕಂತ ಉಡ್ಸಿಲ್ರಿ.
पाँच रुपये नहीं मेरे पास है, वहाँ कहेंगे
ಮಗಳಿಗೆ ಕೊಡ್ಸಿದ್ದು ನೀವು ಉಟ್ಕೊರ್ ಲಗುನ.
ಹ್ಞೂ,
5 रुपये का क्या नहीं? हाँ, जाते
ಜಂಪ್ ಇದು ಬರೈತೆ ನೋಡ್ರಿ, ಸರಿಯಾಗಿ ಮಸ್ತ್ ಐತೆ ನೋಡ್ರಿ.
ಸೆರಗು, ಹಾಂ, ಸೆರಗೆ ದುಡ್ಡು ಕೊಡೋದ್ರಿ ಹಂಗೈತಿ.
ಹೌದ್ರಿ, ಸರಿಯಾಗೆ ಮತ್ತೆ ಕೊಡೋದು.
ಹ್ಞೂ, ಎಷ್ಟು ಐತೆ ನೋಡ್ರಿ ಅದು.
कहाँ जाएगा नहीं
ಅವ್ರು ಯಾವಾಗ ಉಡ್ಬೇಕಪ್ಪ ಸೀರೆ ರೀ?
ಡ್ರೆಸ್ ಆದ್ರೆ ಉಟ್ಕೋತಾರ ಬಿಡ್ರಿ.
ಮತ್ತು ಅವ್ರು ಇದಕ್ಕೆ ಎಂಥವು ಬರ್ತಾವ ಏನೈತೋ ಹೆಂಗೆ ಹೇಳ್ಬೇಕ್ರಿ?
ನಾ ಡ್ರೆಸ್ಸ ಕೊಡ್ಸ್ಬೇಕಂತಿದ್ದೆ ಅಲ್ಲ, ಡ್ರೆಸ್.
ಏಯ್ ಪುಪ್ಪು ಸೀರೆನ ಕೊಡ್ಸ್ಬೇಕು, ಸುಮ್ ಕುಂದ್ರಿ.
ಅದಕ್ಕೆ ಅಮ್ಮ ಮತ್ತೆ ಬೈತಾರ, ಅಮ್ಮ ಸೀರೆಗೆಲ್ಲ ಇದು ಡ್ರೆಸ್ಸಿಗೆಲ್ಲ ಮನ್ಸು ಮಾಡಂಗಿಲ್ಲ,
ಹ್ಞೂ ಹ್ಞೂ,
ನಾಳೆ ಇದಕ್ಕೆ ಹೋಗ್ಬೇಕಲ್ಲಿ ಒಲಿ
ಡ್ರೆಸ್ ಒಂದು ಹೋಲ್ ಬಿಡು ಅತ್ಲ ಕಡೆಗೆ ಅಂತ ಹೇಳಿ.
ಚಲೋ ಆತ್ರಿ.
ಇಂಥ ಈ ಇಷ್ಟ್ರೊಳಗೆ ರೊಕ್ಕ ಒಳಗೆ ಆಕಿಗೆ ಮೂರು ಬರ್ತಿದ್ವು ಡ್ರೆಸ್,
ಆದಾಗ
ಅಯ್ಯೋ, ಮೂರು ಬರ್ತದ್ರಿ ಮತ್ತೆ.
ಮೂರು ಮತ್ತೆ
ಹ್ಞೂ, ಮೂರ್ನಾಲ್ಕು ಡ್ರೆಸ್ ಬರ್ತದ್ರಿ ಈಕಿಗೆ.
ಇವಂದು
ಮೂರ್ನಾಲ್ಕು ಡ್ರೆಸ್ ಬರ್ತಿದ್ವು.
ಹ್ಞೂ,
ಆಗ ಇನ್ನೊಂದು
ಜಂಪರ್ ನೋಡ್ರಿ ಎಂತ ಚಂದ ಬಂದೈತಿ.
ಚಂದ ಐತಿ ಬಿಡ್ರಿ ಸೀರೆ, ಮಸ್ತ್ ಐತ್ರಿ ಇದು, ಭಾರಿ ಐತ್ರಿ.
ಸಣ್ಣ ಜಂಪರ್ದಾಗ ಕತ್ತ ಮಸ್ತ್ ಆಯ ಡಿಸೈನ್
हमने का हाँ बोले
ರಂಜಾನಂದ ಆನಂದ ಒಲಿ
ಅಸ್ತಿನಾಕು ಎತ್ತಾಚಾಯ.
ಸಣ್ಣ ಏನು ಡಿಸೈನ್ ಮಾಡೋದು ಬೇಡ ಬೇಡ, ಹಿಂದೆ ಇದ
ಈಗ ಲಗ್ನಕ್ಕೆ ಹೋಗಿದ್ವಿ ನಾನು
ಸುಮ್ಮನೆ ರೌಂಡ್ ಕೊಳ್ಳಿಟ್ರಿ, ರೌಂಡ್
ಡಿಸೈನ್ ಬಂದ್ಬಿಡೈತ್ರಿ. ಹ್ಞೂ,
ಆ ಲಗ್ನ ಮುಗಿಸ್ಕೊಂಡು
ಇಟ್ಟು ಹೊಲದ್ ಬಿಡೋದು.
ಹೊಲದ್ ಬಿಡೋದ್ರಿ. ಹ್ಞೂ,
ಅಲ್ಲಿ ದೊಡ್ಡ ಅದು ಇದು ಏನದು ಓಪನಿಂಗ್
ಶೋ ಬಂಗಾರು. ಚಂದ.
कपड़ा भी कितना नहीं से देखो।
ಬಂದಿದೆ.
ನೈಸ್ ಐತಿ.
ನರಮ ಇದೆ, ಅಚ್ಚ
ಹಾಂ,
ಓಪನಿಂಗ್ ಮುಗಿಸ್ಕೊ.
ಇದೆ ಕಪಡ.
ಚೆನ್ನಾಗೈತಲ್ಲ ಅಪ್ಪ ಇದು?
ಇದು ಮಸ್ತ್ ಐತೆ ನೋಡಿ.
ಹ್ಞೂ.
ಸರಿಯಾಗಿ ಒಳಗೆ ಮಾಡಿದ್ದೀವಿ ನಾವು.
ದಡಿ ಎಲ್ಲ ಭಾರಿ ಐತ್ರಿ. ಫುಲ್ ದಡಿನ ರೀ ಇದು.
ಇವು ಅಜ್ಜಕ್ಕ ಬಿಡ್ರಿಪ್ಪ.
ವಜ್ಜಿ ಸೀರೆ ಬರೀ ದಡಿಗೆ ಕೊಡೋದ ನೋಡ್ರಿಪ್ಪ ಇವು.
ಇದಕ್ಕೆ ಕೊಟ್ಟಂಗೆ ಇದು ರೊಕ್ಕ.
ಕೊಟ್ಟಂಗೆ, ಹೌದು ಹೌದ್ರಿ.
ಇದಕ್ಕೆ ಕೊಟ್ಟಂಗ.
ನೋಡ್ರಿ.
ಕಾಯಿಸ್ಕ ಪ್ಯಾಕೆಟ್.
ಹ್ಞೂ ಅಪ್ಪ, ಉಟ್ಕ ನೋಡ್ರಿ ನೀವು.
ಬರ್ರಿ ಈಗ ಅಲ್ರಿಪ್ಪ.
ನಿನ್ನೆ ಅಂತ ಉಟ್ಕೊಂಡಿಲ್ರಿ, ಇವತ್ತು ಉಟ್ಕ ನೋಡ್ರಿ. ನೋಡ್ರಿಪ್ಪ, ನಾವು ನಮ್ಮ ಅಪ್ಪ ಕೊಡ್ಸಿದ್ರಿ ಇದು.
ಮಸ್ತ್ ಐತ್ ಬಿಡ್ರಿ, ಮಸ್ತ್ ಐತ್ ನೋಡ್ರಿ.
ಹಾಂ, ಚೆನ್ನಾಯ್ತದಿಲ್ರಿ, ಮನ್ಸಿಗೆ ಬಂತಿಲ್ರಿ.
ಸೆಲೆಕ್ಟ್ ಯಾರು ಮಾಡಿದ್ದು? ಸೆಲೆಕ್ಟ್ ಯಾರು ಮಾಡಿದ್ದು?
ರಂಜಾನಕ್ಕೊಮ್ಮೆ ಓಡಾಕತ್ ಬಿಡ್ರಿ ನಾವು ಅರ್ಬಿ ತೊಗೊಳಕ, ತೆಗ್ಗಿನ ಅಂಗಡಿ ತೆಗ್ಗಿನ ಅಂಗಡಿ ಅಂತಂದು.
ಮಸ್ತ್ ಐತಲ್ರಿ ಇದು.
ಹ್ಞೂ, ಚೆನ್ನಾಗೈತಪ್ಪ, ಎಲ್ಲರೂ ಪಸಂದ್ ಮಾಡ್ಯಾರ ನೋಡ್ರಿ ಇದನ್ನ ಸೀರೆ.
ನೋಡ್ರಿ, ನಮ್ಮ ಸೆಲೆಕ್ಷನ್ ಹಂಗೈತ್ರಿ.
ಚಂದ ಐತಿ, ಚೆನ್ನಾಗೈತಿ. ಹೌದು ಬಿಡ್ರಿಪ್ಪ, ಇಲ್ಲ ಅಂತ ಯಾರಂದ್ರೆ ಇವು ಸೆಲೆಕ್ಷನ್ ಆಗಿರ್ತಾವ.
The
ನಾವ್ ಎಂಥವಾರ ತಗೊಂಬರ್ಲಿ, ಇವ್ರ ಮನ್ಸಿಗೆ ಬರಂಗಿಲ್ರಿ. ಇಂಥ ತಗೊಂಬಂದ್ರ ಅಂತ ತಗೊಂಬಂದ್ರ, ಇಂಥ ತಗೊಂಬಂದ್ರ ಅಂತ ತಗೊಂಬಂದಾರ.
ಹೊಡ್ಕಾಕ ಹಚ್ಚಿ ಬಿಡ್ತಾರ.
ಜಂಪರ್ ನೋಡ್ರಿ ಎಷ್ಟು ಚಂದ ಬಂದೈತಿ.
ಎಲ್ರಿ?
The
ಈ ಹೌದಲ್ಲ ಅಪ್ಪ.
ಬ್ರಾಸೋ ಬ್ರಾಸೋ ಬಂದ ಬ್ರಾಸೋ.
ಹಾಂ,
ಬ್ರಾಸೋ ಜಂಪರ್ ಇದು.
ಎಷ್ಟು ಚೆನ್ನಾಗೈತೆ ನೋಡಪ್ಪ ಇದು.
ಮಸ್ತ್ ಐತಲ್ರಿ ಜಂಪರ್.
ಹಾಂ, ನೋಡ್ರಿ ಇಲ್ಲಿ ದಡಿ ಗಿಡಿ ಎಲ್ಲ ಭಾರಿ ಐತೆ ನೋಡಪ್ಪ ಇದು.
ಉದ್ದಾಗ ತೋಳಿ ಹೊಲಿಸ್ಯಾರ ಬೆ.
ಉದ್ದ ತೊಳಮ್ಮ.
ಮಸ್ತ್ ಐತಿ ಬಿಡ್ರಿ ಇದು.
ಚಂದ ಐತಲ್ರಿ.
ಕಲರ್ ಮಸ್ತ್ ಐತಪ್ಪ ಇದು.
ಕಲರ್ ಮಸ್ತ್ ಐತ್ರಿ. ಲಾಸ್ಟೇ ಬ್ಯಾಡ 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 ಅನ್ಕೋತ ತಗೊಂಡಿಸಿದ್ ನೋಡ್ರಿ.
ಆಕಿಗೆ ಅರ್ಶಿಯಾಗ ಮತ್ತೆ ಅವ್ರು ಕೊಡ್ಸೋದು ಅದನ್ನ ತಗೋಬೇಕಿಲ್ಲ ಅಂತ ನಮ್ಮವ್ರಿ, ಇಂಥದ್ದು ತಗೋಬೇಕಿಲ್ಲ ಅಂತ ಅಂತಾರೆ.
ತಗೋಬೇಕಾ ಆಗಿತ್ತು ನೀವು. ಇತ್ತಲ್ರಿ ಇನ್ನೊಂದು ಇಲ್ಲಿದಿತ್ತು.
ಇಲ್ರಿ ಬಿಡ್ರಿ, ಇಲ್ರಿ.
ಇನ್ನ ಮತ್ತೆ ಯಾವಾಗ ಹೊಕ್ಕಿರಲ್ಲ ಅವಾಗ ತಗೊಂತ.
ಯಾವಾಗಾರ ಹೋದ ನೋಡಿದ್ರ ಆತ್ರಿ.
ಈಗ ಬಂದಾವ ಇವು.
ನೈಮ ಅಯ್ಯ.
ಇಲ್ಲಿ ನಾನು ಬಿಸಿ ಬಿಸಿ ರೊಟ್ಟಿ ಮಾಡಿದೆ ರೀ. ಹ್ಞೂ ಹಾಂ, ಮಾಡಿಲ್ಲ. ಆಮೇಲೆ ಕಡೆ ಅರ್ಶಿ ತತ್ತಿ ಆಮ್ಲೆಟ್ ಹಾಕತ್ತಾಳ್ರಿ ಇಲ್ಲಿ. ನಮ್ಮ ಸುಲ್ತಾನ ನಮ್ಮ ಅಪ್ಪ ಊಟ ಮಾಡತ್ರ, ಬಾಬರ್ ಊಟ ಕೊಟ್ಟಿವಿ ಇಲ್ಲಿ, ಬಾಬರು ಉಣ್ಣಾಕತ್ತಾರ. ಈಗ ಅಮ್ಮಗೊಂದು ಆಮ್ಲೆಟ್ ಹಾಕಿ ಅವ್ರಿಗೊಂದು ಕೊಟ್ಬಿಡಣ್ರಿ. ಇಲ್ಲ.